ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಜ್ಞಾನೋಕ್ತಿಗಳ ಗ್ರಂಥ 3ನೇ ಅಧ್ಯಾಯ ವಚನ 5ರಿಂದ 10. ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿರುವ ನಮಗೆ ಈ ಹೊಸ ವರ್ಷ ನಮಗೆ ಸಕ್ಸಸ್ಫುಲ್ ಇಯರ್ ಅಥವಾ ಆಶೀರ್ವಾದದ ವರ್ಷವಾಗಿ ಮಾರ್ಪಾಡಾಗಬೇಕಾದರೆ ದೇವರ ಕೆಲವು ವಾಕ್ಯಗಳು ನಮಗೆ ಶಿಕ್ಷಣವನ್ನು, ಶಿಸ್ತನ್ನು ಅನುಗ್ರಹಿಸುತ್ತದೆ. ಹೀಗೆ ಶಿಸ್ತು ಮತ್ತು ಶಿಕ್ಷಣಕ್ಕೆ ಒಳಗಾದವರು ಮುಂದೆ ಒಳ್ಳೆಯ ಪ್ರತಿಫಲವನ್ನ ಪಡೆದುಕೊಳ್ಳುತ್ತಾರೆ. ಆದ ಕಾರಣ ದೇವರ ವಾಕ್ಯ ಕೊಡುವ ಜ್ಞಾನ ಬೋಧೆಯನ್ನ ಸ್ವೀಕರಿಸಿ ಅದರಂತೆ ನಮ್ಮ ಜೀವನವನ್ನ ರೂಪಿಸೋಣ. Praise the Lord. ಜ್ಞಾನೋಕ್ತಿ 3 ವಚನ 5ರಿಂದ 10. ನಿನ್ನ ಸ್ವಂತ ಬುದ್ಧಿಯನ್ನೇ ನೆಚ್ಚಿಕೊಂಡಿರದಿರು, ಬದಲಿಗೆ ಪೂರ್ಣ ಮನಸ್ಸಿನಿಂದ ಸರ್ವೇಶ್ವರನಲ್ಲಿ ನಂಬಿಕೆ ಇಡು. ಈ ಹೊಸ ವರ್ಷದಲ್ಲಿ ನಾವು ಮಾಡಬೇಕಾದ ಕಾರ್ಯಗಳು: ಸ್ವಂತ ಬುದ್ಧಿಯನ್ನು ಸಂಪೂರ್ಣವಾಗಿ ಆಧಾರ ಮಾಡಿಕೊಳ್ಳಬೇಡ. ನಿನ್ನ ಬುದ್ಧಿಶಕ್ತಿಗಿಂತ, ನಿನ್ನ ಆಲೋಚನೆಗಿಂತ ದೇವರ ಆಲೋಚನೆ, ದೇವರ ಜ್ಞಾನ, ದೇವರ ಶಕ್ತಿ ಸಾಮರ್ಥ್ಯ ದೊಡ್ಡದು ಎಂಬುದನ್ನು ಮನದಟ್ಟು ಮಾಡಿಕೊಂಡು ಸಂಪೂರ್ಣವಾಗಿ ಸರ್ವೇಶ್ವರನಲ್ಲಿ ಭರವಸೆ ಇಡು. ಸರ್ವೇಶ್ವರನಲ್ಲಿ ಭರವಸೆ ಇಟ್ಟ ಮನ ಸುಸ್ಥಿರ, ಅದು ಯಾವುದೇ ರೀತಿಯ ಭಯಭೀತಿಗೆ ಒಳಗಾಗುವುದಿಲ್ಲ. ಆದ ಕಾರಣ ನಿನ್ನ ಸ್ವಂತ ಬುದ್ಧಿಯನ್ನು ನೆಚ್ಚಿಕೊಂಡಿರಬೇಡ, ಪೂರ್ಣ ಮನಸ್ಸಿನಿಂದ ಸರ್ವೇಶ್ವರನಲ್ಲಿ ನಂಬಿಕೆ ಇಡು. ಎರಡನೆಯ ಪಾಯಿಂಟು, ನಿನ್ನ ನಡತೆಯಲ್ಲೆಲ್ಲ ನಿವೇದಿಸು ಆತನನ್ನು, ಆತ ಸರಾಗ ಮಾಡುವನು ನಿನ್ನ ಮಾರ್ಗವನ್ನು. ನಮ್ಮ ಈ ಹೊಸ ವರ್ಷದ ಪ್ರತಿಯೊಂದು ದಿನ, ಪ್ರತಿಯೊಂದು ಗಳಿಗೆ, ಮುಂಜಾನೆ ಎದ್ದ ಕೂಡಲೇ ಆ ದಿನದ ಎಲ್ಲ ಕೆಲಸ ಕಾರ್ಯಗಳನ್ನು ಸರ್ವೇಶ್ವರನಿಗೆ ಒಪ್ಪಿಸು, ನಿನ್ನ ನಡತೆಯನ್ನು ಸಮರ್ಪಿಸು. ಅಂದರೆ ಏನು ಮಾಡಬೇಕು, ಏನು ಮಾಡಬಾರದು, ಎಲ್ಲಿಗೆ ಹೋಗಬೇಕು, ಎಲ್ಲಿಗೆ ಹೋಗಬಾರದು. ಅಪ್ಪ ಯೇಸುವೆ, ನನ್ನ ಕೈ ಹಿಡಿದು ನೀವೇ ಮುನ್ನಡೆಸಿರಿ, ನೀವು ನನ್ನೊಟ್ಟಿಗೆ ಬನ್ನಿ ಯೇಸುವೆ, ನೀವು ನನ್ನೊಟ್ಟಿಗೆ ಬಿಸ್ನೆಸ್ಗೆ ಬನ್ನಿ, ನೀವು ನನ್ನೊಟ್ಟಿಗೆ ಕಾಲೇಜ್ಗೆ ಬನ್ನಿ, ನೀವು ನನ್ನೊಟ್ಟಿಗೆ ಸ್ಕೂಲ್ಗೆ ಬನ್ನಿ, ನೀವು ನನ್ನೊಟ್ಟಿಗೆ ಕೆಲಸ ಕಾರ್ಯ ಮಾಡಲು ಬನ್ನಿ ಎಂದು ಯೇಸುವಿನೊಟ್ಟಿಗೆ ಸೇರಿ ನಾವು ಮಾಡುವ ಒಂದು ಕೃಪೆಯನ್ನು ನಾವು ಅನುಭವಿಸುತ್ತಾ ಅದರಲ್ಲಿ ಬೆಳೆಯಬೇಕು. ಆಗ ಆತ ಸರಾಗ ಮಾಡುವನು ನಿನ್ನ ಮಾರ್ಗವನ್ನು. ಯಾವಾಗ ನಾವು ದೇವರಿಗೆ ಸಮರ್ಪಣೆ ಮಾಡಿ ಆ ದಿನವನ್ನ ಪ್ರಾರಂಭ ಮಾಡ್ತೇವೆ, ಆಗ ದೇವರು ನಿನ್ನ ದಾರಿಯನ್ನು ಸರಾಗ ಮಾಡುವರು, ನಿನ್ನ ಕೆಲಸವನ್ನ ಹಗುರ ಮಾಡುವರು. ನನ್ನ ನೊಗ ಹಗುರ, ನನ್ನ ಹೊರೆ ಸುಗಮ, ನನ್ನಿಂದ ನೀವು ಕಲಿತುಕೊಳ್ಳಿರಿ ಎಂಬುದಾಗಿ. ಒಂದು, ಸ್ವಂತ ಬುದ್ಧಿಯನ್ನು ಅವಲಂಬಿಸದೆ ಪೂರ್ಣ ಶಕ್ತಿಯಿಂದ ದೇವರಲ್ಲಿ ವಿಶ್ವಾಸವಿಡುವುದು. ಎರಡನೆಯದು, ನಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳು, ನಮ್ಮ ದಿನನಿತ್ಯದ ಜೀವನ, ನಮ್ಮ ನಡತೆಯನ್ನೆಲ್ಲ ಆತನಿಗೆ ನಿವೇದಿಸುವುದು, ಅರಿಕೆ ಮಾಡುವುದು, ಸಮರ್ಪಣೆ ಮಾಡುವುದು. ಆಗ ಆತ ಮುಂಬಲವಾಗಿ ಹೊರಟು ಅವುಗಳನ್ನು ಸರಾಗ ಮಾಡಿಕೊಡುತ್ತಾರೆ. ಎರಡು. ಮೂರನೆಯದು, ನೀನೇ ಬುದ್ಧಿವಂತನೆಂದು ಎಣಿಸದಿರು, ಸರ್ವೇಶ್ವರನಿಗೆ ಭಯಪಟ್ಟು ಕೆಟ್ಟದ್ದನ್ನು ತೊರೆದು ಬಿಡು. ಈ ವರ್ಷದಲ್ಲಿ ನಾವು ಮಾಡಬೇಕಾದ ಮತ್ತೊಂದು ಕೆಲಸ, ನಾವೇ ಬುದ್ಧಿವಂತರು, ನಮಗೇ ಎಲ್ಲ ಗೊತ್ತು, I am perfect, I am perfect, ಈ ಮಾತು ಸಂಪೂರ್ಣವಾಗಿ ನಿಷ್ಕ್ರಿಯವಾಗಲಿ. ಇದು ಕೆಟ್ಟದ್ದು, ಇದು ಮಾಡಬೇಡ, ಇದು ಒಳ್ಳೆಯದಲ್ಲ ಎಂದು ದೇವರಿಂದ ನಮಗೆ ಮುನ್ನೆಚ್ಚರಿಕೆ ಬಂದಾಗ ಅದನ್ನ ತೊರೆದು ಬಿಡು. ಲೋಟನಿಗೆ ಸೊದೋಮ್ ಗೊಮೋರ ಪಟ್ಟಣವನ್ನ ನಾಶ ಮಾಡುವ ಮೊದಲು ದೇವರು ದೂತನನ್ನ ಕಳುಹಿಸಿ ಮುನ್ನೆಚ್ಚರಿಕೆ ಕೊಟ್ಟರು. ಆ ಮುನ್ನೆಚ್ಚರಿಕೆಯನ್ನು ಅವನು ಸ್ವೀಕರಿಸಿಕೊಂಡ ಕಾರಣ ಅವನು ಅವನ ಕುಟುಂಬವನ್ನು ರಕ್ಷಿಸಲು ಕಾರಣವಾಯಿತು. ಹೇಗೆ ನಾಶ ಆಗುತ್ತೆ, ನಾನು ಈ ಊರನ್ನ ಬಿಟ್ಟು ಬರೋದಿಲ್ಲ, ಹಾಗೆ ಹೀಗೆ ಅವನೇ ಬುದ್ಧಿವಂತಿಕೆ ಉಪಯೋಗ ಮಾಡಿದ್ರೆ ನಷ್ಟ ಆಗ್ತಾ ಇದ್ದ. ನೋಹನಿಗೆ ಕಾಣದೇ ಇದ್ದ ಭವಿಷ್ಯದ ಬಗ್ಗೆ ಮುನ್ನೆಚ್ಚರಿಕೆ ಬಂದಾಗ ಅದನ್ನು ಅವನು ಗಣನೆಗೆ ತೆಗೆದುಕೊಂಡು ಕೆಲಸ ಮಾಡಿದ ಕಾರಣ ತನ್ನ ಕುಟುಂಬವನ್ನ ಸಂರಕ್ಷಣೆ ಮಾಡಿದ. ಮಳೆ ನೋಡಿ ಇಲ್ಲ, ಜಲಪ್ರಳಯ ನೋಡೇ ಇಲ್ಲ ನಾವು, ಇದು ಅಸಾಧ್ಯ ಎಂದು ಅವನು ತಿಳ್ಕೊಂಡಿದ್ದಿದ್ದೆ. ಆದರೆ ತನ್ನ ಬುದ್ಧಿವಂತಿಕೆ ಅಂದ್ರೆ, ನಮ್ಮ ಬುದ್ಧಿವಂತಿಕೆ ಅಂದರೇನು? ಈ ಮನುಷ್ಯನ ಜ್ಞಾನ, ಈ ಪ್ರಪಂಚದ ಜ್ಞಾನ, ನೋಡುವ ಸ್ಥಿತಿಗತಿಗಳನ್ನ ನೋಡಿ, ನಮ್ಮ ಕಣ್ಣಿಗೆ ಕಾಣುವ ಸ್ಥಿತಿಗತಿಗಳನ್ನ ನೋಡಿ ನೀನು ತೀರ್ಮಾನ ಮಾಡಬೇಡ. ದೇವರಲ್ಲಿ ನಂಬಿಕೆ ಇಟ್ಟು ಕೆಟ್ಟದ್ದನ್ನ ತೊರೆದು ಬಿಡು. ಓಕೆ, ಆಗ ಏನಾಗುತ್ತದೆ? ಆಗ ನಿನಗೆ ದೇಹದಲ್ಲಿ ಆರೋಗ್ಯ ದೊರಕುವುದು, ನಿನ್ನ ಎಲುಬುಗಳಿಗೆ ಶಕ್ತಿ ಸಾರತ್ವ ಸಿಗುವುದು. ಇವತ್ತು ನಮ್ಮ ಶರೀರ ಸುಕ್ಷೇಮಕರವಾಗಿರಬೇಕು. ಯೋಹಾನರು ಹೇಳುತ್ತಾರೆ, ಯೋಹಾನನು ಬರೆದ 3ನೇ ಪತ್ರಿಕೆಯಲ್ಲಿ, ಪ್ರಿಯನೇ, ನೀನು ಆತ್ಮದಲ್ಲಿ ಆತ್ಮೀಕ ವಿಷಯಗಳಲ್ಲಿ ಅಭಿವೃದ್ಧಿ ಪಡೆದುಕೊಂಡಂತೆ ಎಲ್ಲಾ ವಿಷಯಗಳಲ್ಲಿ, ಅಂದ್ರೆ ಶಾರೀರಿಕ, ಮಾನಸಿಕ, ಆತ್ಮಿಕ, ಪ್ರಾಪಂಚಿಕ ಈ ಎಲ್ಲಾ ವಿಷಯಗಳಲ್ಲಿ ಸುಕ್ಷೇಮದಿಂದಿರಬೇಕು. ಈಗ ನಾವು ಸುಕ್ಷೇಮದಿಂದ, ಪೂರ್ಣ ಆರೋಗ್ಯದಿಂದ ನಮ್ಮ ಎಲುಬುಗಳು ಶಕ್ತಿಯುತವಾಗಿರಬೇಕೆಂದರೆ ಸರ್ವೇಶ್ವರನಿಗೆ ಭಯಪಡು. ಸರ್ವೇಶ್ವರನಿಗೆ ಭಯಪಟ್ಟು ಕೆಟ್ಟದ್ದನ್ನ ತೊರೆದು ಬಿಡು. ಮನುಷ್ಯನ ಭಯ ಅಲ್ಲ, ಯಾರು ನೋಡಿದ್ರು ನೋಡದೇ ಇದ್ರು ದೇವರು ನೋಡುತ್ತಾರೆ ಎಂದು ದೈವ ಭಯ ಇರುವಾಗ ಅಂಥವನು ಪಾಪಕ್ಕೆ ಗುಲಾಮನಾಗುವುದಿಲ್ಲ. ದೈವ ಭಯ ನಮ್ಮಲ್ಲಿ ಆಳ್ವಿಕೆ ಮಾಡಲಿ. ಕಮೆಂಟ್ ಮಾಡೋಣ, ಯೇಸುವೇ ಪವಿತ್ರಾತ್ಮರೇ, ಆ ದೈವ ಭಯದ ಆತ್ಮರಿಂದ ನನ್ನನ್ನು ಅಭಿಷೇಕ ಮಾಡಿರಿ, ದೈವ ಭಯ ನನ್ನಲ್ಲಿ ಕಾರ್ಯ ಮಾಡಲಿ ಎಂದು ಆಮೇನ್ ಎಂದು ಹೇಳುವಾಗ ಆ ವಾಕ್ಯ ನಮ್ಮಲ್ಲಿ ಅಭಿಷೇಕವಾಗಿ ಕಾರ್ಯ ಮಾಡುತ್ತದೆ.
ಮತ್ತೆ ನಿನ್ನ ಆಸ್ತಿಯನ್ನರ್ಪಿಸಿ ಸರ್ವೇಶ್ವರನನ್ನು ಸನ್ಮಾನಿಸು. ಈ ಹೊಸ ವರ್ಷದಲ್ಲಿ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳೋಣ. ದೇವರು ನಮಗೆ ಕೊಡುವ ಎಲ್ಲಾ ಆಶೀರ್ವಾದಗಳಲ್ಲಿ ದೇವರಿಗೆ ಕಾಣಿಕೆಯನ್ನು ಕೊಟ್ಟು ಅವರನ್ನ ಸನ್ಮಾನಿಸು. ಈಗ ದೇವರನ್ನ ನಾವು ಸನ್ಮಾನಿಸುವುದಾದರೂ ಹೇಗೆ? ಅವರಿಗೆ ಆಸ್ತಿಯನ್ನರ್ಪಿಸಿ, ಕಾಣಿಕೆಯನ್ನು ಅರ್ಪಿಸಿ, ದಶಾಂಶವನ್ನು ಅರ್ಪಿಸಿ ಅವರನ್ನ ಸನ್ಮಾನಿಸಬೇಕು. ಈ ತೀರ್ಮಾನವನ್ನು ನಾವು ತೆಗೆದುಕೊಂಡಾಗ ನಿನ್ನ ಬೆಳೆಯ ಪ್ರಥಮ ಫಲವನ್ನ ಕಾಣಿಕೆಯಾಗಿ ಕೊಡು, ಆಗ ನಿನ್ನ ಕಣಜಗಳು ದವಸ ಧಾನ್ಯದಿಂದ ಭರ್ತಿಯಾಗುವುದು, ನಿನ್ನ ತೊಟ್ಟಿಗಳು ದ್ರಾಕ್ಷಾರಸದಿಂದ ತುಂಬಿ ತುಳುಕುವು. ಇವತ್ತು ಪ್ರಾಸ್ಪರಿಟಿ, ಕುಟುಂಬದಲ್ಲಿ ಒಂದು ಆಶೀರ್ವಾದ, ಕುಟುಂಬದ ಕೊರತೆಗಳು ನೀಗಬೇಕು, ಸಾಲದ ಸಮಸ್ಯೆಗಳು ನೀಗಬೇಕು, ಕೊರತೆ ಇಲ್ಲದೆ ಜೀವಿಸಬೇಕು, ಸಮೃದ್ಧಿಯಾದ ಜೀವನ ಬೇಕು, ಆಶೀರ್ವಾದದ ಜೀವನ ಬೇಕು ಅನ್ನುವುದಾದರೆ ಕಾಣಿಕೆಯನ್ನರ್ಪಿಸಿ ಸರ್ವೇಶ್ವರನನ್ನು ಸನ್ಮಾನಿಸು, ಕಾಣಿಕೆಯನ್ನ ನೀಡು. ಆಗ ನಿನ್ನ ಕಣಜ ತುಂಬಿ ತುಳುಕುತ್ತದೆ. ನೀನು ಮಾಡುವ ವ್ಯಾಪಾರದಲ್ಲಿ ಯೇಸು ನಿನ್ನ ಪಾರ್ಟ್ನರ್ ಆಗಿರಲಿ, ನೀನು ಮಾಡುವ ಕೆಲಸ ಕಾರ್ಯಗಳಲ್ಲಿ ಯೇಸು ನಿನ್ನ ಪಾರ್ಟ್ನರ್ ಆಗಿರಲಿ. ದೇವರಿಗೆ ಕೊಡತಕ್ಕದ್ದನ್ನ ದೇವರಿಗೆ ಕೊಟ್ಟಾಗ ಅದರ ಪ್ರತಿಫಲ ನಮ್ಮ ಕಣಜಗಳು ತುಂಬಿ ತುಳುಕುತ್ತದೆ, ದ್ರಾಕ್ಷ ತೊಟ್ಟಿಗಳು ಸಮೃದ್ಧಿಯಾಗಿರುತ್ತದೆ. Praise the Lord. ಸುಮಾರು 4 ವಿಷಯಗಳನ್ನ ಗಮನಿಸಿದೆವು. ಒಂದೊಂದು ವಿಷಯಕ್ಕೂ ನೀವು ಆಮೇನ್ ಎಂದು ಹೇಳುವಾಗ ಆ ವಾಕ್ಯದ ಅಭಿಷೇಕ ನಮ್ಮಲ್ಲಿ ಕಾರ್ಯ ಮಾಡುತ್ತದೆ. ಸ್ವಂತ ಬುದ್ಧಿಯನ್ನು ನೆಚ್ಚಿಕೊಂಡಿರದೆ ಪೂರ್ಣ ಶಕ್ತಿಯಿಂದ ದೇವರಲ್ಲಿ ವಿಶ್ವಾಸವಿಡೋಣ. ಎರಡನೆಯದು, ನಮ್ಮ ದಿನನಿತ್ಯದ ಎಲ್ಲ ಆಗು ಹೋಗುಗಳನ್ನ ಮುಂಜಾನೆ ಪ್ರಾರ್ಥನೆಯಲ್ಲಿ ದೇವರಿಗೆ ಸಮರ್ಪಿಸೋಣ. ಆತನು ಮುಂಬಲವಾಗಿ ಹೊರಟು ಅವುಗಳನ್ನ ಸರಾಗ ಮಾಡುವನು. ಮೂರನೆಯದು, ದೈವ ಭಯದ ಆತ್ಮರು, ದೇವರ ಭಯದ ಆತ್ಮ, ದೈವ ಭಯಭಕ್ತಿಯ ಆತ್ಮರು ನಮ್ಮಲ್ಲಿ ಕಾರ್ಯ ಮಾಡುವಂತೆ ಕೆಟ್ಟದ್ದನ್ನ ತೊರೆದು ಬಿಡೋಣ. ಆಗ ನಮ್ಮ ಶರೀರಕ್ಕೆ ಆರೋಗ್ಯ, ಎಲುಬುಗಳಿಗೆ ಶಕ್ತಿ. ನಾಲ್ಕನೆಯದಾಗಿ, ನಮ್ಮ ಕಣಜಗಳು, ನಮ್ಮ ದವಸ ಧಾನ್ಯಗಳು ತುಂಬಿ ತುಳುಕಬೇಕು, ತೊಟ್ಟಿಗಳು, ದ್ರಾಕ್ಷ ತೊಟ್ಟಿಗಳು ತುಂಬಿ ತುಳುಕಬೇಕು. ಸಮೃದ್ಧಿ ನಮ್ಮ ಕುಟುಂಬದಲ್ಲಿ ಇರಬೇಕಾದರೆ ನಿನ್ನ ಪ್ರಥಮ ಫಲವನ್ನು ಕಾಣಿಕೆಯಾಗಿ ಕೊಡು. ನಿನ್ನ ಆಸ್ತಿಯನ್ನು ಅರ್ಪಿಸಿ ಸರ್ವೇಶ್ವರನ ಸನ್ಮಾನಿಸು, ಆಗ ನೀನು ಆಶೀರ್ವದಿಸಲ್ಪಡುವೆ. ಕರ್ತರಾದ ಯೇಸುವೆ, ಈ ಹೊಸ ವರ್ಷದಲ್ಲಿ ನಾವು ಅನೇಕ ತೀರ್ಮಾನಗಳನ್ನು ಕೈಗೊಂಡಿದ್ದೇವೆ. ಆದರೆ ದೇವರ ವಾಕ್ಯ ನನ್ನ ಕಾಲಿಗೆ ಬೆಳಕು, ದಾರಿಗೆ ದೀಪ. ದೇವರ ವಾಕ್ಯಕ್ಕೆ ನೀನು ವಿಧೇಯನಾದರೆ ಈ ಲೋಕದ ಎಲ್ಲ ಮೇಲುಗಳನ್ನು, ಆಶೀರ್ವಾದವನ್ನು ನೀನು ಅನುಭವಿಸುವಿ ಎಂದು ವಾಗ್ದಾನ ಮಾಡಿದ್ದೀರಿ. ಈ ವಾಕ್ಯಗಳನ್ನು ಕೇಳಿಕೊಂಡಿರುವ ನಾವು ಈ ವಚನಕ್ಕೆ ವಿಧೇಯರಾಗಿ ಜೀವಿಸುವಂತೆ ಓ ಪರಿಶುದ್ಧಾತ್ಮರೇ ನಮ್ಮಲ್ಲಿ ಕಾರ್ಯ ಮಾಡಿರಿ. ಅಂದು ಮಾತೆ ಮರಿಯಮ್ಮನವರಿಗೆ ನಂಬಿ ಧನ್ಯಳಾದೆ ನೀನು, ದೇವರ ವಾಕ್ಯ ನೆರವೇರಿಯೇ ತೀರುವುದು ಎಂದು ಸರ್ವಶಕ್ತನು ಮಹತ್ ಕಾರ್ಯವನ್ನ ಮಾಡಿದ ರೀತಿಯಲ್ಲಿ ಈ ನಾವು ಕೇಳಿದ ಜೀವಸ್ವರದ ಒಂದೊಂದು ವಾಕ್ಯಗಳನ್ನ ನಮ್ಮ ಜೀವಿತದಲ್ಲಿ ಅನುಸರಿಸಿ ನಡೆಯಲು ಪರಾತ್ಪರನ ಶಕ್ತಿ, ಸ್ವರ್ಗದ ಶಕ್ತಿ, ಪವಿತ್ರಾತ್ಮರು ನಮ್ಮಲ್ಲಿ ಸಚೇತನವಾಗಿ ಸಶರೀರವಾಗಿ ನಮ್ಮಲ್ಲಿ ಅಭಿಷೇಕವಾಗಿ ತುಂಬಿಸಲ್ಪಡಲಿ. ನಾವು ಕೇಳಿದ ಈ ವಾಕ್ಯದಂತೆ ಜೀವಿಸಿ ಪೂರ್ಣ ಪ್ರತಿಫಲವನ್ನ ಅನುಭವಿಸಿ ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.